ತೊಟ್ಟಿಗಿಂತ ಆ ಶೆಟ್ಟಿ ವಾಸಿಯ ಬಿಟ್ಟಿ ಶೋಗಳನ್ನು ಮಾಡೋದಿಲ್ಲ.
ಏ ಹಲ್ದಿ ಬರಲ್ಲ, ಅಯ್ಯ ನೀನ್ ಮಾಡೋದ್ ನಾನು ನೋಡಿದೀನಿ, ಬರಲ್ಲ ಹಲ್ದಿ ಜಲ್ದಿ.
ರಾಹುಲ, ಬಾಗಿಲು ತೆಗಿಯಪ್ಪ, ಬೆಳಕು ಬರಲಿ.
ಎರಡು ಸರಿ ರುಬ್ಬಿ ಊರ್ ಬಾಗಿಲು ಮಾಡಿದ್ದೀನಿ, ಬಾಗಿಲು ತೆಗಿಬೇಕಂತೆ.
ನಿನ್ನ ಅಸ್ಲಿ ಬಣ್ಣನ್ ತೋರಿಸ್ತಿದ್ದೀನಿ ಪ್ಲೀಸ್ ವರಿ, ನಿನ್ನ ಅಸ್ತಿತ್ವನ ಅಳ್ಸಾಕ್ತಿದ್ದೀನಿ ಪ್ಲೀಸ್ ವರಿ.
ಮತ್ತೆ ಬಂದರು All OK ಮತ್ತು Rahul Ditto. ಇವರಿಬ್ಬರ ನಡುವಿನ ರ್ಯಾಪ್ ವಾರ್ ಮುಗಿಯೋದೇ ಇಲ್ಲ ಅನ್ಸುತ್ತೆ. ಈಗ ಈ ಹಿಂದೆ ಒಂದು ರ್ಯಾಪ್ ವಾರ್ ನಡೆದಿತ್ತು. ಅದರಲ್ಲಿ All not ok ಅಂತ Rahul Ditto ಹೇಳಿದ ನಂತರ ಅದಕ್ಕೆ All OK ಕ್ಲಾರಿಫಿಕೇಶನ್ ಅನ್ನು ಕೂಡ ಕೊಟ್ಟಿದ್ರು. ಯಾಕೆ ಇವರಿಬ್ಬರ ನಡುವೆ ಜಗಳ ಶುರುವಾಗಿತ್ತು ಅನ್ನೋದು ಇಡೀ ರಾಜ್ಯಾದ್ಯಂತ ದೊಡ್ಡ ಚರ್ಚೆ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಆ ಚರ್ಚೆ ಜೋರಾಗಿತ್ತು. ಇಬ್ಬರು ರ್ಯಾಪರ್ಗಳು ಒಳ್ಳೆಯ ಟ್ಯಾಲೆಂಟೆಡ್ ರ್ಯಾಪರ್ಗಳು, ಆದರೆ ಒಬ್ಬರನ್ನೊಬ್ಬರು ದ್ವೇಷ ಮಾಡೋದು ಮಾತ್ರ ಚೆನ್ನಾಗಿರಲ್ಲ ಅಂತ ಎಲ್ಲರೂ ಕೂಡ ಇವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ರು. ಆದರೆ ಅದ್ಯಾಕೋ ಒಂದು ವರ್ಷದ ನಂತರ ಮತ್ತೊಮ್ಮೆ ರಿಪೀಟ್ ಆಗಿದೆ. All OK ಸ್ವಲ್ಪ ಸೀನಿಯರ್ ರ್ಯಾಪರ್ ಆಗಿರೋದ್ರಿಂದ ಅವರು ಹೊಸ ರ್ಯಾಪರ್ಗಳನ್ನು ಬೆಳೆಸ್ತಾ ಇಲ್ಲ, ಅವ್ರನ್ನ ತುಳಿತಾ ಇದ್ದಾರೆ. ಅವರನ್ನ ಶೋಗಳಿಗೆ ಕರೆಸ್ಕೊಂಡು ಅವರಿಗೆ ಸರಿಯಾದ ಪೇಮೆಂಟನ್ನು ಕೊಡೋದಿಲ್ಲ, ಅವರು ಉಳಿದ ಹೊಸ ರ್ಯಾಪರ್ಗಳನ್ನು ಬೆಳೆಸೋದಿಲ್ಲ, ಮೋಸ ಮಾಡ್ತಾರೆ ಅಂತ Rahul Ditto ಒಂದು ರ್ಯಾಪ್ ಸಾಂಗನ್ನು ಆಲ್ ಓಕೆನ ಟೀಸ್ ಮಾಡೋದಕ್ಕೋಸ್ಕರನೇ ಮಾಡಿದರು. ಇದಕ್ಕೆ All OK ಕ್ಲಾರಿಫೈ ಕೂಡ ಮಾಡಿದರು. ಅವರು ಎಲ್ಲೋ ಒಂದು ಕಡೆ ಇದಕ್ಕೆ ರಿಯಾಕ್ಷನ್ ಆಗಿ ತುಂಬ ಸ್ಟ್ರಾಂಗ್ ಆಗಿ ಏನು ರಿಯಾಕ್ಟ್ ಮಾಡಿರಲಿಲ್ಲ. ಈಗ ಆಲ್ ಓಕೆಗೆ ಮತ್ತೊಮ್ಮೆ Rahul Ditto ರ್ಯಾಪ್ ಮೂಲಕ ಟಾಂಗ್ ಕೊಟ್ಟಿದ್ದಾರೆ. ಅದು ರಾಹುಲ ಅನ್ನೋ ಟಾಂಗನ್ನು ಆ ಕಡೆಯಿಂದ All OK ಕೊಡ್ತಾ ಇದ್ರೆ ಅದಕ್ಕೆ ಇವರು ಹಂದಿ ಅನ್ನೋ ರೀತಿಯಲ್ಲಿ ಆಲ್ ಓಕೆಯನ್ನು ಛೇಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಸೊಳ್ಳೆ ಅಂತ ಹೇಳಿ ರಾಹುಲ್ನ All OK ಛೇಡಿಸ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲ, ಆದರೆ ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆ ಶುರುವಾಗಿದೆ. ಮತ್ತೊಮ್ಮೆ ಇವರ ರ್ಯಾಪ್ ವಾರ್ ಶುರುನಾ? ಯಾಕೆ ಈ ರೀತಿ ಕಿತ್ತಾಡ್ಕೋತಾರೆ? ಒಳ್ಳೆ ಟ್ಯಾಲೆಂಟ್ಗಳು, ಇವರ ಟ್ಯಾಲೆಂಟಿಂದ ಅದ್ಭುತವಾದ ಸಾಂಗ್ಸ್ ಅನ್ನು ಮಾಡ್ಬೋದು. ಯಶ್ ಅವರ ಬರ್ತ್ಡೇಗಳಿಗೆ ಸಾಂಗ್ಸ್ ಮಾಡ್ತಾರೆ, ಇತ್ತೀಚೆಗೆ ಕೂಡ ಮಾಡಿದ್ರು ಜನವರಿ ಎಂಟಕ್ಕೆ, ಅದು ಕೂಡ ಸಖತ್ತಾಗಿತ್ತು. All OK ಮಾಡುವಂಥ ಮೋಟಿವೇಶನ್ ರ್ಯಾಪ್ ಸಾಂಗ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತವೆ. ಇವರಿಬ್ಬರು ಕೂಡ ರ್ಯಾಪನ್ನು ಸಖತ್ತಾಗಿ ಮಾಡ್ತಾರೆ, ಆದರೆ ಆ ರ್ಯಾಪಲ್ಲಿ ಯಾಕಪ್ಪ ಈ ಒಂದು ದ್ವೇಷನ ಇಟ್ಕೋತಾರೆ ಅಂತ ಎಲ್ಲರೂ ಕೇಳೋ ಹಾಗಾಗಿದೆ.